ನೋಡಿ, ನಮಗೆ ಹೆಣ್ಣು ಮಗು ಆಗಿದೆ. Tick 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 ಟಿಶಮ್ಮ. Hello, ನಮಸ್ಕಾರ, welcome to the channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗಳ ಸ್ಕಿನ್ ಕೇರ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ನಾನು ಒಂದೊಂದು ವಿಡಿಯೋದ ಮಧ್ಯದಲ್ಲಿ ಅದನ್ನೆಲ್ಲ ಹೇಳ್ತಾ ಇದ್ದೆ, ಬಟ್ ಕೆಲವರು ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಾ, ವಿಡಿಯೋನ ಕೊನೆ ತನಕ ನೋಡಿರೋದಿಲ್ಲ. ಹಾಗಾಗಿ ಇವತ್ತು ಸಪ್ರೇಟಾಗಿ ಒಂದು ವಿಡಿಯೋ ಮಾಡೋಣ ಅವಳ ಸ್ಕಿನ್ ಕೇರ್ ಬಗ್ಗೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಅವಳು ಎದ್ದಾಗಿನಿಂದ ಅವಳ ಸ್ಕಿನ್ನ ಯಾವ ರೀತಿ ಕೇರ್ ಮಾಡ್ತೀನಿ, ಯಾವುದೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಬೇಕು. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಓಕೆನಾ? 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 ಶೇರ್ ಮಾಡೋಣವಾ? ಇವಾಗ ನಾನು ಫಸ್ಟಿಗೆ ಆಯಿಲ್ ಮಸಾಜ್ ಮಾಡ್ತೀನಿ. ಹಾಗಾಗಿ ಕುತ್ಕೊಂಡಿದ್ದೀವಿ. ಸೊ ಆಯಿಲ್ ಬಗ್ಗೆ ಒಂದ್ಸಲ ಹೇಳಿದ್ದೀನಿ, ಆದರೂ ಹೇಳ್ತಾ ಇದ್ದೀನಿ. ನಾನು ಯೂಸ್ ಮಾಡೋದು ನಲ್ಪಮರಾದಿ ತೈಲ. ಈ ಆಯಿಲ್ನ ನಾನು ಕೋಟೆಕಲ್ ಶಾಪಿಂದ ತಗೊಂಡೆ. ಬ್ಯಾಂಗ್ಳೂರಲ್ಲಿ ತುಂಬ ಕೋಟೆಕಲ್ ಶಾಪ್ಗಳು ಇರುತ್ತೆ, ಅಲ್ಲಿಂದ ತಗೊಂಡೆ. ಹಾಗೆ ಇದು ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ, ಲಿಂಕ್ ಬೇಕಾದರೆ ಹಾಕ್ತೀನಿ. ಆದರೆ ನಾನು ಇಲ್ಲಿ ತನಕ ಅಮೆಝಾನಿಂದ ತರಿಸ್ಕೊಂಡಿಲ್ಲ, ನಾನು ಕೋಟೆಕಲ್ ಶಾಪಿಂದನೇ ತರಿಸ್ಕೊಂಡಿರೋದು. ಸೊ ಇದರ ಪ್ರೈಸ್ ಬಂದುಬಿಟ್ಟು ಒನ್ ಸಿಕ್ಸ್ಟಿ ಫೈವ್ ರುಪೀಸ್. ಹಾಗೆ ಇದರ ಕಲರ್ ನೋಡಿ, ಹಿಂಗೆ ಬಾಟಲ್ ಕಲರೇ ಚೇಂಜ್ ಆಗಿಬಿಟ್ಟಿದೆ, ಯೆಲ್ಲೋ ಕಲರ್ ಬಂದ್ಬಿಟ್ಟಿದೆ. ಸೊ ಇದು ಯೆಲ್ಲೋ ಕಲರಲ್ಲೇ ಇರುತ್ತೆ ಆಯಿಲ್. ಹಾಗೆ ಇದರಲ್ಲಿ ನಲ್ಪಮರಾದಿ ತೈಲಂ ಅಂತ ಇದೆ ಅಲ್ವಾ, ಒಂದು ನಲ್ವತ್ತು ಇಂಗ್ರೀಡಿಯೆಂಟ್ ಹಾಕಿ ಮಾಡುವಂಥದ್ದು. ಹಾಗಾಗಿ ತುಂಬ ಒಳ್ಳೆ ಆಯಿಲ್, ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು. ಇನ್ನೊಂದು ಹೇಳಬೇಕಂದ್ರೆ ಈ ಆಯಿಲ್ ಯೂಸ್ ಮಾಡಿದ್ರೆ ಸ್ಕಿನ್ ಬ್ರೈಟ್ ಆಗುತ್ತೆ. ಓಕೆ, ವೈಟ್ ಆಗೋದಿಲ್ಲ, ಬ್ರೈಟ್ ಆಗುತ್ತೆ. ಸೊ ಮಕ್ಕಳು ಹುಟ್ಟಿದಾಗ ಅವರ ಸ್ಕಿನ್ ಮೇಲೆ ಚಿಕ್ಕ ಚಿಕ್ಕ ಹೇರ್ಸ್ಗಳೆಲ್ಲ ಇರುತ್ತೆ ಅಲ್ವಾ, ಸೊ ಈ ಆಯಿಲ್ ಯೂಸ್ ಮಾಡಿದಾಗ ಅದು ಕ್ರಮೇಣ ಕಮ್ಮಿ ಆಗುತ್ತೆ, ಆಮೇಲೆ ಸ್ವಲ್ಪ ಸ್ಕಿನ್ ಬ್ರೈಟ್ ಆಗಿ ಕೂಡ ಆಗುತ್ತೆ. ಸೊ ಇವಾಗ ನಾವು ಆಯಿಲ್ ಮಸಾಜ್ ಮಾಡ್ತೀವಿ, ಓಕೆನಾ? ಹಲೋ, ಅದು ಸುಮ್ಮನೆ ಕೂತಿದೆ, ಎಷ್ಟು ಹೊತ್ತಿಗೆ ಅಳುತ್ತೆ ಅಂತ ಗೊತ್ತಿಲ್ಲ. ಡುಶುಮ್ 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 ಡುಶುಮ್. ಇದು ಬಂದು ಹೇರ್ ಆಯಿಲ್. ಇದು ನಾರ್ಮಲ್ ಕೋಕೋನಟ್ ಆಯಿಲಲ್ಲಿ ಅಮ್ಮನೇ ಮಾಡಿರುವಂಥದ್ದು. ಸೊ ಫಸ್ಟಿಗೆ ನಾನು ಇದನ್ನು ಹಚ್ಕೊಳ್ತೀನಿ. ನಾನು ಫಸ್ಟ್ ಒಂದು ಸ್ವಲ್ಪ ಇಲ್ಲಿಗೆ ಹಾಕ್ಕೊಳ್ತೀನಿ. ನೆಕ್ಸ್ಟ್ ನಮ್ಮದು ಬಾಡಿ ಮಸಾಜ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಅದು ತೂವಡೈತಿ. ಇದರ ಕಲರ್ ನೋಡಿ, ಇಷ್ಟು ಕಲರ್ ಇರುತ್ತೆ ಇದು. ಯಾವುದಾದ್ರೂ ಬಟ್ಟೆಗೆಲ್ಲ ತಾಕಿದ್ರೆ ಕಲರ್ ಅಷ್ಟು ಬೇಗ ಹೋಗೋದಿಲ್ಲ. ಹಲೋ, ಅನ್ಪಿಲ್ಲ. One two one two one. Tick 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 ಟಿಶಮ್ಮ. Tick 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 ಟಿಶಮ್ಮ. Tick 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 ಟಿಶಮ್ಮ. One two one two. ಜುಮ್ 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 ಜುಮ್. ಸೊ ಇನ್ನು ಅವಳನ್ನು ಒಂದು ಹತ್ತು ಒಂದು ಗಂಟೆ ಅರ್ಧ ಗಂಟೆ ಎಲ್ಲ ಬಿಡಬೇಕು ಆಯಿಲ್ ಹಚ್ಚಿ. ಆದರೆ ಇವಳು ಕೇಳೋದಿಲ್ಲ. ಹತ್ತು ನಿಮಿಷ ನಾನು ಹೇಗಾದರೂ ಮ್ಯಾನೇಜ್ ಮಾಡ್ತೀನಿ, ಸ್ವಲ್ಪನಾದರೂ ಎಳ್ಕೊಳ್ಳಿ ಅಂತ. ಅದಾದಮೇಲೆ ಸ್ನಾನ ಮಾಡಿಸೋದು, ಓಕೆನಾ? ನಾನು ಹಿಮಾಲಯ ಸೋಪ್ನ ಯೂಸ್ ಮಾಡೋದು. ಚಿಕಿಲಿ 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 ಚಿಕಿಲಿ. ನಾನು ಅವಳಿಗೆ ಸೆಟಫಿಲ್ ಬೇಬಿ ಕ್ರೀಮ್ನ ಯೂಸ್ ಮಾಡ್ತೀನಿ. ಸೊ ಮುಂಚೆ ನಾನು ಹಿಮಾಲಯ ಯೂಸ್ ಮಾಡ್ತಾ ಇದ್ದೆ, ಬಟ್ ಅವಳಿಗೆ ಸಿಕ್ಕಾಪಟ್ಟೆ ಡ್ರೈ ಆಗ್ತಾ ಇತ್ತು ಸ್ಕಿನ್ ಎಲ್ಲ. ಹಾಗಾಗಿ ನಾನು ಸೆಟಫಿಲ್ನ ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಚೆನ್ನಾಗಿದೆ ಇದು. ನಾವು ಅಹಾನಿಗೆ ಚಿಕ್ಕ ವಯಸ್ಸಲ್ಲಿ ಸೆಟಫಿಲ್ ಯೂಸ್ ಮಾಡ್ತಾ ಇದ್ದಿದ್ದು. ಇದು ಫೋರ್ ಹಂಡ್ರೆಡ್ ಎಮ್ ಎಲ್, ಇದರ ಪ್ರೈಸ್ ಬಂದ್ಬಿಟ್ಟು ಏಯ್ಟ್ ಸೆವೆಂಟಿ.
ಇದು ಒಳ್ಳೇದಿದೆ. ಇದು ನಾವು ಯೂಸ್ ಮಾಡೋದಿಲ್ಲ ಅಂದರೆ ಲಾಕ್ ಮಾಡಿ ಹೀಗೆ ಇಟ್ಕೋಬೋದು ನೋಡಿ. ಪ್ರೆಸ್ ಮಾಡಿದ್ರೆ ಏನಾಗೋದಿಲ್ಲ. ಚಿಕ್ಕ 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 ಯಾರಿದು? ಓ ನೋ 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 ಆ ಹಾ ಹುಡುಗಿ ರೆಡಿ ಆದ್ಲು. ಹಾ, ನಾನು ಪೌಡರ್ ಯೂಸ್ ಮಾಡೋದಿಲ್ಲ. ಬೊಟ್ಟಲ್ಲಿ ಇಟ್ಟಾಗ ಸ್ವಲ್ಪ ಪೌಡರ್ನ ಹಚ್ತೀನಿ. ಇವಾಗ ನೀನು ಮಲ್ಗೋ ಟೈಮು, ಓಕೆ? ಇದು ನನ್ನ ಸ್ಕಿನ್ ಕೇರಲ್ಲಿ ಇಲ್ಲಾದರೂ ತೋರಿಸ್ತೀನಿ ನಾನು ಯಾವ ರೀತಿ ಸ್ವ್ಯಾಡಲ್ ಮಾಡ್ತೀನಿ ಇವಳನ್ನ ಅಂತ. Okay, are you ready? ನೋಡಿ, ತಲೆಗೆ ಇದನ್ನ ಹಿಂಗೆ ಇಟ್ಟು, ಈ ರೀತಿ ಇಟ್ಟು, ಕೈನ ಹೀಗೆ ಇಟ್ಕೊಂಡು ಇವಾಗ ಅಳೋದಕ್ಕೆ ಶುರುವಾಗುತ್ತೆ. ಹೀಗೆ ಇಟ್ಕೊಂಡು ಇದನ್ನ ಹಿಂಗೆ ತಂದು ಕೆಳಗಡೆಯಿಂದ ತಂದು ಹೀಗೆ ಇಟ್ಕೋಬೇಕು. ಈ ಕೈ ಹಿಡಿದು ಇಲ್ಲ ಇಲ್ಲಿ ಗಂಟೆ ಇರುತ್ತಲ್ಲ, ಅದಕ್ಕೆ ಹೀಗೆ ಟೈ ಮಾಡಬೇಕು. ಅದಾದ್ಮೇಲೆ ಇದನ್ನ ನೋಡಿ, ನಮಗೆ ಹೆಣ್ಣು ಮಗು ಆಗಿದೆ. ಹಾಗೆ ನಾನು ನನ್ನ ಮಗಳಿಗೆ ಬಳಸ್ತಾ ಇರುವಂತಹ ಡೈಪರ್ ಯಾವುದು ಅಂದರೆ ಇದು ಮಾಮಿ ಪ್ಯಾಕೋ ಪ್ಯಾನ್ಸ್ ಯೂಸ್ ಮಾಡ್ತೀನಿ. ಹಾಗೆ ಒಂದೇ ಟೈಮ್ ಯೂಸ್ ಮಾಡೋದು, ನೈಟ್ ಮಾತ್ರ. ಯಾವತ್ತು ರ್ಯಾಷಸ್ ಅಂಥದ್ದೇನೂ ಆಗಿಲ್ಲ. ಮೇ ಬಿ ರಾತ್ರಿ ಮಾತ್ರ ಯೂಸ್ ಮಾಡೋದಕ್ಕಾಗಿರ್ಬೋದು. ದಿನ ಪೂರ್ತಿ ಯೂಸ್ ಮಾಡೋದಿಲ್ಲ. ದಿನ ಪೂರ್ತಿ ಅವಳಿಗೆ ಲಂಗೋಟು ಮತ್ತು ಬಟ್ಟೆಗಳನ್ನೇ ಉಪಯೋಗ ಮಾಡ್ತೀನಿ. ಬೆಳಗಿನ ಹೊತ್ತು ಹೊರಗಡೆ ಹೋಗ್ತಾ ಇದ್ದೀವಿ ಅಂದಾಗ ಡೈಪರ್ನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಬಂದು ವೈಪ್ಸ್ ನಾನು ಯೂಸ್ ಮಾಡ್ತಾ ಇರೋದು, ಅದು ಕೂಡ ಮಾಮಿ ಪ್ಯಾಕೋ ಪ್ಯಾನ್ಸ್ ಇದು ಯೂಸ್ ಮಾಡ್ತಾ ಇದ್ದೆ. ಹಾಗೆ ಈ ಸಲ ನಾನು ಸಾಫ್ಟ್ ಸೆನ್ಸ್ ಅಂತ ತಗೊಂಡು ಬಂದಿದ್ದೀನಿ. ಹಾಗೆ ನಾನು ಇವಾಗೊಂದು ಹದಿನೈದು ದಿವಸದಿಂದ ವೈಪ್ಸ್ನ ಯೂಸ್ ಮಾಡ್ತಾ ಇಲ್ಲ. ರೀಸನ್ ಏನಂದರೆ, ನಾನು ಎವ್ರಿ ಡೇ ಅವಳು ಮೋಷನ್ ಪಾಸ್ ಮಾಡಾದಮೇಲೆ ಈ ವೈಪ್ನಲ್ಲಿ ಕ್ಲೀನ್ ಮಾಡ್ತಾ ಇದ್ದೆ. ಬಟ್ ಅವಳ ಚರ್ಮದ ಸಿಪ್ಪೆ ಎದ್ದು ಬಂದಂಗಾಗಿತ್ತು. ಇದನ್ನು ಎವ್ರಿ ಡೇ ಯೂಸ್ ಮಾಡೋದ್ರಿಂದ ಏನಾದರೂ ಆ ರೀತಿ ಆಗ್ತಾ ಇದೆಯಾ ಅಂತ ಅಂದ್ಕೊಂಡು ಅದನ್ನು ಸ್ಟಾಪ್ ಮಾಡಿದೆ ನಾನು. ಮತ್ತು ಹೊಸದನ್ನು ಕೂಡ ಓಪನ್ ಮಾಡೋದಕ್ಕೆ ಹೋಗಿಲ್ಲ. ಇವಾಗ ಏನು ಮಾಡ್ತೀನಿ ಅಂದರೆ, ಆ ರೀತಿ ಎಲ್ಲ ಗಲೀಜು ಮಾಡಿಕೊಂಡಾಗ ಬಿಸಿನೀರಲ್ಲಿ ಬಟ್ಟೆನ ಅದ್ದಿ ಕ್ಲೀನ್ ಮಾಡ್ಕೋತೀನಿ.
ಹೊರಗಡೆ ಹೋಗುವಾಗ ಮಾತ್ರ ಗಲೀಜು ಮಾಡಿಕೊಂಡ್ರೆ ವೈಪ್ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ಇವಾಗ ವೈಪ್ನ ಯೂಸ್ ಮಾಡ್ತಾ ಇಲ್ಲ ನಾನು. ಹುಟ್ಟಿದಾಗಿನಿಂದ ಇದನ್ನೇ ಯೂಸ್ ಮಾಡಿದ್ದು ನಾನು, ಮಾಮಿ ಪ್ಯಾಕೋ ಪ್ಯಾಂಟ್ಸ್. ಇದು ಕೂಡ ಒಳ್ಳೇದಿದೆ, ಏನೋ ಒಳ್ಳೇದಿಲ್ಲ ಅಂತಲ್ಲ, ಬಟ್ ನಾನು ಎವ್ರಿಡೇ ಯೂಸ್ ಮಾಡಿದೆ, ಹಾಗಾಗಿ ಆಗಿರ್ಬೋದು ಅವಳ ಸ್ಕಿನ್ ಎಲ್ಲ ಆ ರೀತಿ ಆದದ್ದು. ಹಾಗಾಗಿ ಎವ್ರಿಡೇ ನಾನು ವೈಪ್ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಇಷ್ಟೇ ಪ್ರಾಡಕ್ಟ್ನ ಅವಳ ಸ್ಕಿನ್ನಿಗೆ ನಾನು ಯೂಸ್ ಮಾಡ್ತೀನಿ. ಸ್ಕಿನ್ ಅಂದರೆ ಮುಖ ಮಾತ್ರ ಅಲ್ಲ, ಇಡೀ ಬಾಡಿನೂ ಬರುತ್ತೆ. ಹಾಗಾಗಿ ಏನೇನು ನನ್ನ ಮಗಳಿಗೆ ನಾನು ಯೂಸ್ ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.